ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳನ್ನೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿದೆ ಮಾಡಬೇಕು ಅಂತೇಳಿ ಆದೇಶ ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗಿದೆ ಸೊ ಅದೇ ರೀತಿ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವ್ರಿಗೆ ಗೊತ್ತಾಗಿದೆ ಈ ಹಿನ್ನೆಲೆಯಲ್ಲಿ ಅವರು ಈ ದಿನ ಕಚೇರಿ ಇರಬೇಕಿತ್ತು ಆದರೆ ಅವರು ನಾನು ಬಂದು ಮುಕ್ಕಾಲು ಗಂಟೆ ಆಗಿದ್ರು ಕೂಡ ಎಸ್ ಪಿ ಅವರು ಕಚೇರಿಲಿಲ್ಲ ಮತ್ತು ದೂರವಾಣಿ ಸಾಕಷ್ಟು ಎಲ್ಲ ದೂರವಾಣಿ ಕರೆ ಮಾಡಿ ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾ ಇಲ್ಲ ಮತ್ತು ಎಸ್ ಎಮ್ ಎಸ್ ಸಂದೇಶ ಕಳಿಸೋರು ಮತ್ತು ವಾಟ್ಸಪ್ ಮೂಲಕ ಸಂದೇಶ ಕಳಿಸ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಬಹುಶಃ ಎಸ್ ಅವರು ನಾಪತ್ತೆ ಆಗಿದೆ ಅಂತ ನನಗೆ ಯಾಕೋ ಅನುಮಾನ ಬರ್ತಾಯಿದೆ ಹಾಗಾಗಿ ನಾನು ಅವ್ರ ಮೆಸೇಜ್ ಕೂಡ ಕಳಿಸಿದ್ದೀನಿ ಮೂರು ಒಳಗೆ ನೀವು ಮಧ್ಯಾಹ್ನ ಮೂರು ಒಳಗೆ ಸ್ಪಂದಿಸಲಿಲ್ಲ ಅಂದರೆ ಮೈಸೂರು ಲೋಕಾಯುಕ್ತ ಎಸ್ ಪಿ ಆಗಿದ್ದಾರೆ ಅಂತೇಳಿ ನಾನು ಪೊಲೀಸರು ದೂರು ಕೊಡೋದು ಅನಿವಾರ್ಯ ಆಗುತ್ತೆ ಅಂತ ಹೇಳಿದ್ದೀನಿ ಆದರೂ ಕೂಡ ಅವರು ಸ್ಪಂದಿಸ್ತಿಲ್ಲ ಸೊ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಾಯುಕ್ತ ಕೂಡ ಹೇಗೆ ಸಿದ್ದರಾಮಯ್ಯ ಅವರ ಪ್ರಭಾವಕ್ಕೊಳೋದಾಗಿ ಕೆಲಸ ಅನ್ನೋದು ಇಡೀ ದೇಶ ಗಮನಿಸಬೇಕಾಗಿದೆ ಒಬ್ಬ ದೂರದಾರ ಬಂದು ದೂರು ಕೊಟ್ಟು ದೂರು ಸ್ವೀಕರಿಸಿ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡಲ್ಲ ಕ ನಾಪತ್ತೆ ಆಗ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನು ಅನ್ನೋದನ್ನ ರಾಜ್ಯ ಜನರಿಗೆ ಗಮನಿಸಬೇಕಾಗಿದೆ ನಾನು ಮಧ್ಯಾಹ್ನ ಮೂರು ಗಂಟೆವರೆಗೂ ಎಸ್ ಪಿ ಅವರ ಕಚೇರಿಯಲ್ಲೇ ಇರ್ತೀನಿ ಲೋಕಾಯುಕ್ತ ಎಸ್ ಪಿ ಕಚೇರಿಯಲ್ಲಿ ಅವರು ಸ್ಪಂದಿಸಲಿಲ್ಲ ಅಂದರೆ ನಾನು ಈ ದಿನ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಮೈಸೂರು ಲೋಕಾಯುಕ್ತ ಎಸ್ ಪಿ ನಾಪತ್ತೆ ಆಗಿದ್ದಾರೆ ಅವ್ರನ್ನ ಪತ್ತೆ ಮಾಡಿಕೊಡಿ ಅಂದರೆ ಜೋರಾಜಿ ಕೊಡೋದು ಅನಿವಾರ್ಯ ಆಗುತ್ತೆ ಲೋಕಾಯುಕ್ತ ಕಚೇರಿ ಇಲ್ಲಿ ಸಾಕಷ್ಟು ಜನ ಅಧಿಕಾರಿಗಳ ಸಿಬ್ಬಂದಿಗಳಿದ್ದಾರೆ ಅವ್ರು ಕೇಳಿದ್ರೆ ಎಸ್ ಪಿ ಸಾಹೇಬ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾಯಿದ್ದಾರೆ ಒಂದು ಕಚೇರಿ ಒಂದು ಅಧಿಕೃತ ಸರ್ಕಾರಿ ಕಚೇರಿಲಿ ಆ ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಇಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಮಾಹಿತಿ ಇಲ್ಲ ಅಂತಂದರೆ ಮತ್ತು ಸರ್ಕಾರ ಕೊಟ್ಟಿರೋದು ಫೋನ್ ಯಾಕೆ ಅವ್ರಿಗೆ ಸಂಚಾರಿ ದೂರವಾಣಿನ ಪೊಲೀಸ್ ಅಧಿಕಾರಿಗೆ ಅಧಿಕೃತವಾಗಿ ಸರ್ಕಾರನ ಕೊಟ್ಟಿದ್ದಾರೆ ಯಾವುದೇ ಜನ ಸಮ ಸಂಪರ್ಕವನ್ನು ಪ್ರಯತ್ನ ಪಟ್ಟಾಗ ಅವ್ರ ಕರೆಯನ್ನು ಸ್ವೀಕರಿಸಿ ಸ್ಪಂದಿಸಬೇಕು ಅಂತೇಳಿ ಆದರೆ ಒಬ್ಬ ಜವಾಬ್ದಾರಿಯಾದ ಎಸ್ ಪಿ ನಾನು ದೂರವಾಣಿ ಕರೆ ಮಾಡ್ತಿದ್ರು ಕೂಡ ಒಂದು ಸಂದೇಶವನ್ನು ಕಳಿಸಿದ್ರು ಕೂಡ ಸ್ಪಂದಿಸಲ್ಲ ಅಂತಂದರೆ ಬಹುಶಃ ಎಲ್ಲ ಅಂತ ಕಾಣಿಸುತ್ತೆ ಸೊ ಬಹುಶಃ ಸಿದ್ದರಾಮಯ್ಯರು ಅಥವಾ ಅವ್ರ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು ಈಗ ನಾನು ಅದೇ ರೀತಿ ಕೊಡಬೇಕಾಗತ್ತೆ ಯಾಕೆಂದ್ರೆ ಅವ್ರು ಏನು ಸ್ಪಂದಿಸಿಲ್ಲ ಅಂದರೆ ಬಹುಶಃ ಅವರು ಯಾವುದಾದ್ರೂ ತೊಂದರೆ ಸಿಗಕೊಂಡಿರ್ಬೇಕು ಸಿದ್ದರಾಮಯ್ಯ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆ ಅವರ ಅಪಹರಣಕ್ಕೆ ಒಳಗಾಗಿರೋ ಒಳಗಾಗಿರ್ಬೋದು ಹಾಗಾಗಿ ನಾನು ಮೂರು ಗಂಟೆವರೆಗೂ ನೋಡ್ತೀನಿ ಅವ್ರು ಮೂರು ಒಳಗೆ ಸ್ಪಂದಿಸಲಿಲ್ಲ ಕರೆಯನ್ನು ಸ್ವೀಕರಿಸಲಿಲ್ಲ ಅಥವಾ ಅವರೇ ಕರೆಯಾಗಿ ಮಾಡಿ ಕಚೇರಿಗೆ ಅಂತ ತಿಳಿಸಿಲ್ಲ ಅಂದರೆ ಖಂಡಿತವಾಗಲೂ ಸಿದ್ದರಾಮಯ್ಯ ಮತ್ತು ಅವರು ಬೆಂಬಲಿಗರು ಮೈಸೂರು ಲೋಕಾಯುಕ್ತ ಎಸ್ ಕಿಡ್ನಾಪ್ ಮಾಡಿರೋ ಸಂಭವ ಇದೆ ಹಾಗಾಗಿ ಅವ್ರನ್ನ ಪತ್ತೆ ಮಾಡಿ ಅಂತೇಳಿ ದುರ್ಜೆ ಕೊಡೋದು ಅನಿವಾರ್ಯ ಆಗುತ್ತೆ ಒಂದು ಗಂಟೆಗಳಿಗೂ ಹೆಚ್ಚು ಕಾಲದ ಲೋಕಾಯುಕ್ತ ಕಚೇರಿಯಲ್ಲಿ ಅರ್ಜಿ ಏನಾದರೂ ಬರ್ಕೊಟ್ರಾ ಅಥವಾ ಸರ್ ಅರ್ಜಿ ಬರ್ಕೊಂಡು ಪ್ರಶ್ನೆ ಇಲ್ಲ ಇಲ್ಲಿ ನಾವೇನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಸಿದ್ವಿ ಅದೇ ದುರಜೆ ನಕಲು ಪ್ರತಿಯನ್ನು ಮತ್ತು ನಾನು ಇನ್ನೆಲ್ಲ ಆದೇಶನ ಕೊಟ್ಟಿದ್ದೀನಿ ಸೊ ಡಿ ವೈ ಎಸ್ ಪಿ ಕೊಟ್ಟಿದ್ದೀನಿ ಸೊ ಹಂಗೆ ಡಿ ವೈ ಎಸ್ ಪಿಯವರು ಕೂಡ ಸರಿ ಸ್ಪಂದಿಸಿ ಅವ್ರೇನೋ ಫೋನ್ ಮಾಡಿದ್ರಂತೆ ನಾನು ಬರೋ ಕೇಳ್ತೇನೆ ಅವಾಗ ಬನ್ನಿ ಅಂತ ಹೇಳೋರಂತೆ ಯಾವಾಗ ಬರ್ತದೆ ಏನು ಗೊತ್ತ ಸ್ಪಷ್ಟ ಮಾಹಿತಿ ಕೊಡ್ಬೇಕು ನನ್ನ ಫೋನ್ ಆಗ್ತಾ ಸೊ ಎಸ್ ಪಿ ಡಿ ಎಸ್ ಪಿ ಯಾರ ಜೊತೆ ಮಾತ್ರ ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ನನ್ನ ನನ್ನ ಕರೆನ ಎಸ್ ಪಿ ಸ್ವೀಕರಿಸಲ್ಲ ಅರ್ಥ ಸರ್ಕಾರದ ಸಾರ್ವಜನಿಕ ದುಡ್ಡಲ್ಲಿ ಕೊಟ್ಟಿರೋದಂಥ ದೂರವಾಣಿನ ಸ್ವೀಕರಿಸಲ್ಲ ಮತ್ತು ಸಂದೇಶಗಳು ಕೂಡ ಇಲ್ಲ ಸರ್ ಎಲ್ಲ ಡಿವಿಸಲ್ ಬೆಂಚ್ ಹೋಗೋದಕ್ಕೆ ಅದೇ ಸರ್ ಆ ಕಾರಣಕ್ಕೋಸ್ಕರ ಮೈಸೂರು ಮೈಸೂರ್ಲಕ್ಕಾಗ್ತಾ ಇಸ್ಪಿನ ಅವರು ಎಲ್ಲರೂ ಬಂಧನ ಬಂಧನದಲ್ಲಿ ಇಟ್ಟಿರ್ಬೇಕು ಅಂತ ಅನುಮಾನ ಬರ್ತಾ ಇದೆ ಯಾಕಂದ್ರೆ ಅವ್ರ ಮೇಲ್ಮನೆ ಸಲ್ಲಿಸಿ ಒಂದು ತಡೆ ಆಗ್ನೆ ಸಿಗೋವರೆಗೂ ಇಲ್ಲಿ ಎಫ್ ಐ ಆರ್ ಆಗಬಾರ್ದು ಆ ಕಾರಣದಿಂದ ಮೈಸೂರಲ್ಲಿ ಆಗ್ತಾ ಇಸ್ಪಿನ ಅವರೆಲ್ಲರೂ ಒಂದು ಅಕ್ರಮ ಬಂದಲ್ಲಿ ಇಟ್ಟಿದ್ರೆ ಕೂಡ ಅನುಮಾನ ಬರ್ತದೆ ಅಥವಾ ಕಿಡ್ನಾಪ್ ಮಾಡಿದ್ರೆ ಕೂಡ ಅನುಮಾನ ಬರ್ತಾ ಇದೆ ಅಥವಾ ಬೇರೆ ಉದ್ದೇಶಪೂರ್ವಕ ನಾಪತ್ತೆ ಆಗಿದ್ರೆ ಇದೆಲ್ಲ ಅನುಮಾನ ಕಟ್ತೀನಂದ ಮೂರು ಗಂಟೆ ನಂತರ ನಾನು ಸಂಬಂಧಪಟ್ಟ ಪೋಸ್ಟ್ ದೇವರಾಜ ಪೊಲೀಸ್ ಠಾಣೆಗೆ ಬರುತ್ತೆ ಅನ್ಸುತ್ತೆ ಸೊ ದೇವರಾಜ ಪೊಲೀಸ್ ಠಾಣೆಗೆ ನಾನು ದೂರವನ್ನು ನೀಡೋದಕ್ಕೆ ನಿರ್ಧಾರ ಮಾಡಿದ್ದೀನಿ ಅದೇ ಲೋಕಾಯುತ ಎ ಡಿ ಜಿ ಪಿ ಇನ್ನೊಂದು ಮಾಹಿತಿ ಮರ್ತೇನೆ ನಾನು ಎ ಡಿ ಜಿ ಪಿ ಕಚೇರಿಗೂ ಕೂಡ ಫೋನ್ ಮಾಡಿದೆ ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯ್ತು ಮತ್ತು ಐ ಜಿ ಪಿರ್ಗೂ ಕೂಡ ಮಾಡಿದೆ ಅವ್ರಿಗೆ ಕದ್ರಲ್ಲೂ ಕೂಡ ಬಂತು ಒಳ್ಳೆ ಕೇಳಿದೆ ಅಕಸ್ಮಾತ್ ನಿಮ್ಮ ಏನು ಕಚೇರಿ ಏನಾದ್ರು ಮೈಸೂರು ಎಸ್ ಪಿ ಬಂದಿದ್ದಾರೆ ಅಂತ ಕೇಳಿದೆ ಇಲ್ಲ ಸರ್ ಬಂದಿಲ್ಲ ಅವ್ರು ಮೈಸೂರಲ್ಲೇ ಇರಬೇಕು ಅಂತೇಳಿ ಅವರು ಅಲ್ಲಿ ಕಚೇರಿ ಸೇ ಬಂದು ಹೇಳ್ತಾರೆ ಹಾಗಾದ್ರೆ ಇವರೆಲ್ಲಿದ್ದಾರೆ ಅಂತೇಳಿ ಕೇಂದ್ರ ಕಚೇರಿಗೂ ಗೊತ್ತಿಲ್ಲ ಅಥವಾ ಇಲ್ಲಿ ಅವ್ರಿಗೆ ಅವ್ರ ಕಚೇರಿಲ್ಲೂ ಕೂಡ ಗೊತ್ತಿಲ್ಲ ಏನು ಇದರ ಬಗ್ಗೆ ಒಂದು ನ್ಯಾಯಾಲಯ ಮಾಡೋ ಆದೇಶದ ಬಗ್ಗೆ ಅವರು ನಾಪತ್ತೆ ನಾಪತ್ತೆಯಾಗಿದರೆ ಅಂತಂದರೆ ನಿಜಕ್ಕೂ ಈ ದೇಶದ ಅಂತ ಹೇಳ್ಬೋದು